ದೇವರ ವಾಕ್ಯ ಏನು ಹೇಳ್ತದೋ? ಎಸ್, ಅದನ್ನೇ ಮಾತನಾಡ್ತದೆ. ದೇವರ ವಾಕ್ಯ ಹೇಳ್ತಾ ಇದೆಯಾ? ಅದನ್ನೇ ವಾಕ್ಯ ನುಡಿತದೆ. ಸಿ, ನಾನು ಕಡು ಬಡತನದಲ್ಲಿದ್ದಂಥ ವ್ಯಕ್ತಿ, ಬಟ್ ಆದರೆ ದೇವ್ರ ವಾಕ್ಯ ಹೇಳ್ತದೆ, ಯೇಸುವೇ thank god, ನಿಮ್ಮ ಮಹಾದೇಶ ತಕ್ಕಂತೆ ನನ್ನ ಅನುದಿನದ ಅಗತ್ಯಗಳನ್ನು ನೀವು ಪೂರೈಸಿಕೊಡ್ತಿರುವುದಕ್ಕಾಗಿ ಸ್ತೋತ್ರ, ನೀನು ಪೂರೈಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಫಿಲಿಪ್ಪಿ 4:19 ನಿಮ್ಮೆಲ್ಲರೂ ಕೂಡ ಗೊತ್ತು ಅದು, ಕರೆಕ್ಟ್? ಯಾರು ಸಾಲಗಾರರು ಮಾಡಿದ್ದೀರಿ, ಸಾಲ ಮಾಡೋರ್ಗೆಲ್ಲರೂ ಕೂಡ ಆ ವಾಕ್ಯ ಗೊತ್ತೇ ಗೊತ್ತು, ಕರೆಕ್ಟಾ? ಫಿಲಿಪ್ಪಿ 4:19 ಎಷ್ಟು ಜನ ಅದು ಗೊತ್ತಿದೆ ವಾಕ್ಯ? ಸಿ, ಫಿಲಿಪ್ಪಿ 4:19, ಯೇಸುವೇ ಜಸ್ಟ್ ನಿಮ್ಮ ಮಹಾದೇಶಕ್ಕೆ ತಕ್ಕಂತೆ ನನ್ನ ಅನುದಿನದ ಅಗತ್ಯಗಳನ್ನು ನೀವು ಮಾಹಿತಿ ತಕ್ಕಂತೆ ಪೂರೈಸುವರು. ಫಿಲಿಪ್ಪಿ 4:19. ನಾನು ಕೂಡ ಆ ವಾಕ್ಯನ ಸುಮಾರು 1.5 ವರ್ಷಗಳ ಕಾಲ thank god 10 ನಿಮಿಷ, 20 ನಿಮಿಷ, ಅರ್ಧ ಗಂಟೆ ಹೇಳಿದ್ದು ಉಂಟು. ಯಾವಾಗ thank god ಬಾಡಿಗೆ ಕಟ್ಟೋದು ಸ್ವಲ್ಪ ಲೇಟ್ ಆಗ್ತದೋ, ಬಾಡಿಗೆ ಓನರ್ ಫೋನ್ ಮಾಡ್ತಾರೋ, ಆಗ ಆ ವಾಕ್ಯ ಅರ್ಧ ಗಂಟೆ ಹೇಳ್ತು, 1 ಗಂಟೆ ಹೇಳ್ತದೆ. ಬಟ್ ಜೀವನದಲ್ಲಿ ಏನೂ ಬದಲಾವಣೆ ಆಗಲಿಲ್ಲ, ಜೀವನದಲ್ಲಿ ಏನೂ ಬದಲಾವಣೆ ಆಗಲಿಲ್ಲ. ಇನ್ನು ನಾನು ಪಪ್ಪನ ಫೋನ್ ಮಾಡಬೇಕು, ನನ್ನ ಜೀವನದಲ್ಲಿ ಸ್ಟಿಕ್ ಕಟ್ಟಿಸಿ ಹಾಕೊಂಡಿದ್ದೇನೆ, ಬಾಡಿ ಕಟ್ಟಕ್ಕಾಗ್ತಲ್ಲ, ಈ ರೀತಿ ಆಗ್ತದೆ ಹೇಳಿ ಫೋನ್ ಮಾಡೋದು ಸ್ಟೇಜ್ ಬಂದಿತ್ತು. ಅದಾಗ ವಾಟ್ಸಪ್ ಮೆಸೇಜ್ ಆಗ್ತದೆ, ಪಪ್ಪ ಆಗ್ತಾ ಇಲ್ಲ, ಜೀವನದ ಸ್ಟಿಕ್ ಕಟ್ಟಾಗಿದೆ, ಬಟ್ ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ ಅಂತೇಳಿ. ಬಟ್ ಪಪ್ಪ thank god ಆ ಮೆಸೇಜ್ ನೋಡಿಲ್ಲ, ಯಾಕಂದ್ರೆ ಟೈಮ್ ಇಲ್ಲ. ಅದಾದಮೇಲೆ ಪ್ರೈಸ್ ಗಾಡ್. ಬಟ್ ಆದರೆ ಪಪ್ಪ ದೂರ ಇರ್ಬೋದು, ಪಪ್ಪನ ಟೀಚಿಂಗ್ನ CDಲಿ 8 DVDಗಳಿದೆ, ಆ DVDಗಳಲ್ಲಿ ಟೀಚಿಂಗ್ನ ಬರಿತಾ ಇದ್ದಾನೆ. ಬರೇ ಒಂದು ಸಲ thank god just ದೇವರ ಆತ್ಮನ ಮಾತನಾಡಿದರು. ಆ ಟೀಚಿಂಗ್ ಮಧ್ಯದಲ್ಲಿ ನಾನು ಬರ್ಕೊಂಡು ಹೋಗ್ತಾ ಇದ್ದಾನೆ. Thank Philippi 4:19 ಮೊದಲು ಬರ್ತದ ಅಥವಾ 17-18 ಮೊದಲು ಬರ್ತದ? ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಅದೇ ಥರ ಪಪ್ಪನೂ ಅಲ್ಲಿ ಟೀಚಿಂಗಲ್ಲಿ ಕೇಳಿರುವಂಥದ್ದು. ಅಲ್ಲಿರೋ ಚರ್ಚಲ್ಲಿ ಪ್ರೀಚ್ ಮಾಡುವಾಗ ಹೇಳಿದ್ದಾರೆ, ಫಿಲಿಪ್ಪಿ 4:19 ಎಲ್ಲರೂ ಕೂಡ ಗೊತ್ತು, ನಮ್ಮ ದೇವರ ಮಹಾದೇಶ ತಕ್ಕಂತೆ ನನ್ನ ಅನುದಿನ ಅಗತ್ಯಗಳನ್ನು ಪೂರೈಸಿಕೊಡ್ತಾರೆ. 19 ವಾಕ್ಯ ಓದಿದ್ರಿ, 19 ಮೊದಲು ಬರ್ತದ ಅಥವಾ 17-18 ಮೊದಲು ಬರ್ತದ? ಎಲ್ಲರೂ ಹೇಳಿದ್ದಾರೆ 17-18 ಮೊದಲು ಬರೋದು. ಆದರೆ 17-18 ತೆಗಿರಿ, ಓದಿ. ಆಗ ಪ್ರೈಸ್ ಬಿಟ್ಟು ನಾನು ಬೈಬಲ್ ತೆಗೆದು 17-18 ಓದ್ತಾ ಇದ್ದಾನೆ. ಆಗ ದೇವರು ತಿಳಿಸಿದ್ದು ಆ ಟೀಚಿಂಗಲ್ಲಿ 17-18 ಯಾರು ಕೈಗೊಂಡಿರ್ತಾರೋ ಅಂಥವ್ರಿಗೆ 19 ವಾಕ್ಯ ನೆರವೇರ್ತದೆ.
ಹಲೋ, ನೀವು ವಾಕ್ಯವನ್ನು ನೋಡಿದ ತಕ್ಷಣ 19ನೇ ವಾಕ್ಯ ನಿಮ್ಮ ಜೀವನ ನೆರವೇರ್ಬಿಡೋದಿಲ್ಲ.
ನಿಜವಾಗಿಯೂ
19ನೇ ವಾಕ್ಯ ಓದ್ಬಿಡಿ, ಎಲ್ರಿಗೂ ಇಷ್ಟ ಅದು.
ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ಅನುಗುಣವಾಗಿ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವರು.
ಹ್ಞೂ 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 ವಾವ್, thank. ನನಗೆ ಸಾಲ ಇದೆ, ಈ ಸಾಲದ ಕೊರತೆಯನ್ನು ಕೂಡ ದೇವರು ನೀಗಿಸ್ತಾರೆ. ಯಾವ ರೀತಿ? ಅವರ ಮಹದೇಶ್ವರ ತಕ್ಕಂತೆ, ಅವರ ಪ್ರಭಾವದ ಐಶ್ವರ್ಯ ತಕ್ಕಂತೆ ನನ್ನ ಸಾಲವನ್ನು ತೀರಿಸಿ ನನಗೆ thank ಶ್ರೀಮಂತಿಕೆಯನ್ನು ಕೊಟ್ಟಿದ್ದಾರೆ. ವಾಕ್ಯ 1.5 ವರ್ಷಗಳ ಕಾಲ ಹೇಳಿದ್ದೇನೆ. ಬಟ್ ಆದರೂ ಕೂಡ ಮಕ್ಕಳಿಗೆ ಕಾಲು ಲೀಟ್ರ್ ಹಾಲು ತಗೋಬಾ, ಅರ್ಧ ಲೀಟ್ರ್ ನೀರು ಮಿಕ್ಸ್ ಮಾಡಿ 3 ದಿನ ಕುದಿಸಿ ಕುದಿಸಿ ಮಕ್ಕಳು ಕೊಡು. ಅಷ್ಟು ಬಡತನ, ಏನು ಚೇಂಜ್ ಆಗ್ತಾಯಿಲ್ಲ. ವಾಕ್ಯ ಹೇಳ್ಬೇಕು, ವಾಕ್ಯ ಹೇಳ್ತದಾನೆ. ಆಗ ಅದಕ್ಕೆ ಹೇಳ್ತಾರೆ ಟೀಚಿಂಗ್ ಬರೀರಿ. ಟೀಚಿಂಗ್ ಬರೀವಾಗ ನನಗೆ ಗೊತ್ತಾಯಿತು, thank god, 17, 18 ಯಾರು ಫಾಲೋ ಮಾಡ್ತಾರೋ ಅವರು ಮಾತ್ರ ಅಂಥವ್ರ ಜೀವನದಲ್ಲಿ 19ನೇ ವಾಕ್ಯ ಕಾರ್ಯ ಮಾಡುವಂಥದ್ದು. 17 ನೋಡಿ.
ನಿಜವಾಗಿಯೂ ನಿಮ್ಮಿಂದ ಕೊಡುಗೆಗಳನ್ನು ಪಡೆದುಕೊಳ್ಳಬೇಕೆಂಬುದು ನನ್ನ ಅಪೇಕ್ಷೆಯಲ್ಲ, ಆದರೆ ಕೊಡುವುದರ ಮೂಲಕ ಮುಂದೆ ಹೇರಳವಾಗಿ ದೊರೆಯುವ ಆಶೀರ್ವಾದಗಳನ್ನು ನೀವು ಹೊಂದಿಕೊಳ್ಳಬೇಕೆಂಬುದೇ ನನ್ನ ಅಪೇಕ್ಷೆ.
ಹ್ಞೂ ಹ್ಞೂ ಸಂತ ಪೌಲರು ಫಿಲಿಪ್ಪಿ ಸಭೆಗೆ ಹೇಳ್ತಾ ಇರುವಂಥದ್ದು, ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನೀವು ಯಾತಕ್ಕಾಗಿ ದೇವರಿಗೆ ಕೊಡಿ ಎಂಬುದಾಗಿ ಹೇಳ್ತದೇನಂತಂದ್ರೆ, ನಿಮ್ಮಿಂದ ನಾನು ನೀವು ಕೊಡುವಂಥ ಹಣವನ್ನು, ಕೊಡುಗೆಗಳನ್ನು ಪಡ್ಕೊಳ್ಬೇಕೆಂಬ ಅಪೇಕ್ಷೆಯಿಂದ ನಾನು ಹೇಳ್ತಾ ಇಲ್ಲ. ಆಹಾ, ಯಾಕಂದರೆ ನೀವು ಕೊಡುವುದರ ಮೂಲಕ ಮುಂದೆ, ಎಲ್ಲರೂ ಮುಂದೆ, ಇವತ್ತು ನೀವೇನು ಕೊಡ್ತೀರಿ, ಕೊಡುವುದರ ಮೂಲಕ ಮುಂದೆ ನೀವು ಹೇರಳವಾಗಿ ನೀವು ಕೊಡುವುದರಿಂದ ದೊರೆಯುವಂತಹ ಆಶೀರ್ವಾದಗಳನ್ನು ನೀವು ಹೊಂದ್ಕೊಳ್ಬೇಕು. ಅದೇ ನನ್ನ ಅಪೇಕ್ಷೆ. ಆ ಬಯಕೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಯಥೇಚ್ಛವಾದ ಆಶೀರ್ವಾದ ಹೊಂದ್ಕೊಳ್ಬೇಕೆಂಬುದಾಗಿ ನನಗೆ ಅಪೇಕ್ಷೆ ಇರೋದ್ರಿಂದ ನಾನು ಹೇಳ್ತಿರುವಂಥದ್ದು ದೇವರಿಗೆ ಕೊಡ್ರಿ ಎಂಬುದಾಗಿ. ಕೊಡೋದ್ರಿಂದ ನಾನು ಶ್ರೀಮಂತನಾಗೋದಿಲ್ಲ. ಆಹಾ, ನೀವು ಕೊಟ್ಟರೆ ನೀವು ಮುಂದೆ ಆಶೀರ್ವಾದ ಹೊಂದ್ಕೊಳ್ತೀರಿ, ನಾನು ಕೊಟ್ಟರೆ ನಾನು ಮುಂದೆ ಆಶೀರ್ವಾದ ಹೊಂದ್ಕೊಳ್ತೇನೆ. Wow, beautiful. For example, ನೀವು ನನಗೆ ಕೊಡ್ತಾ ಇದ್ದೀರಿ, ನಾನು ದೇವರ ರಾಜ್ಯದಲ್ಲಿ ಖರ್ಚು ಮಾಡ್ತಾ ಇದ್ದೇನೆ, ದೇವರ ಸಾಮ್ರಾಜ್ಯಕ್ಕೆ ಉಪಯೋಗಿಸ್ತಾ ಇದ್ದೇನೆ. ಬಟ್ ನಾನು ಎಲ್ಲಿತ್ತು ನಾನು ಕೊಡೋದಿಲ್ವ ಮತ್ತೊಬ್ಬರಿಗೆ, ನನ್ನ ಜೀವನ ನಾನು ಮೇಲೆ ಮಟ್ಟ ಬರೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ thank god, ದೇವ್ರ ಮಧ್ಯ ಮಧ್ಯ ಮಲಗಿರುವಾಗಲೂ ಬಿಡೋದಿಲ್ಲ. 4:30 ಆದರೂ ಕೂಡ ಓ ಅವ್ರಿಗೆ ಹೆಲ್ಪ್ ಮಾಡು, ಆ ಮಕ್ಳಿಗೆ ಫೀಸ್ ಕಟ್ಟು, ಆ ಮಕ್ಕಳಿಗೆ ಜಸ್ಟ್ ಬುಕ್ ಕೊಡಿಸು, ಇದನ್ನ ಹೇಳುವಂಥದ್ದು. ಹಲೋ, ಮತ್ತೊಂದು ತಿಳಿದಾದರೆ ಪ್ರೈಸ್ ಗಾಡ್, ಫಿಲಿಪ್ಪಿ ಸಭೆಯವರಿಗೆ ಸಂತ ಪೌಲ್ ಹೇಳ್ತಿರುವಂಥದ್ದು, ನೀವೇನು ಇವತ್ತು ಕೊಡ್ತಾ ಇದ್ದೀರಿ, ನೀವು ಕೊಡೋದ್ರಿಂದ ಮುಂದೆ ಹೇರಳವಾದ, ನೀವೇನು ಕೊಡ್ತಾ ಇದ್ದೀರಿ ಅದಕ್ಕಿಂತ ಎಷ್ಟೋ ಪಟ್ಟು ಹೇರಳವಾದ ಆಶೀರ್ವಾದಗಳನ್ನು ನೀವು ಮುಂದೆ ಅನುಭವಿಸ್ತೀರಿ. ಅಂದರೆ ಮುಂದಿನ ಲೋಕದಲ್ಲ, ಈ ಲೋಕದಲ್ಲಿ 100 ಮಟ್ಟಿಷ್ಟು ಅನುಭವಿಸ್ತೀರಿ. Then ಆಮೇಲೆ
ಎಪಫ್ರೊದೀತನು ನಿಮ್ಮ ಕೊಡುಗೆಯನ್ನು ತಂದು ಕೊಟ್ಟಿದ್ದರಿಂದ ಬೇಕಾದದ್ದೆಲ್ಲ ನನ್ನಲ್ಲಿ ಹೇರಳವಾಗಿದೆ.
ಹ್ಮ್ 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 ಎಪಫ್ರೋದಿತನು ನಿಮ್ಮ ಕೊಡುಗೆಯನ್ನು ತಂದು ಕೊಟ್ಟಿದ್ದಾನೆ. ಸೊ ಅದರ ಅರ್ಥ, ಎಪಫ್ರೋದಿತನು, thank god, ನಿಮ್ಮ ಕೊಡುಗೆಯನ್ನು ತಂದು ಕೊಟ್ಟಿದ್ದರಿಂದ ನಾನು ದೇವರಾಜ್ಯ ಕಟ್ಟಲಿಕ್ಕಾಗಿ ಸುವಾರ್ತೆ ಸಾರಲಿಕ್ಕೆ ಏನೆಲ್ಲ ಬೇಕಾಗಿದೆಯೋ ಬೇಕಾದೆಲ್ಲ ನನ್ನಲ್ಲಿ ಹೇರಳವಾಗಿದೆ. ಅದರ ಅರ್ಥ, ಫಿಲಿಪ್ಪಿ ಸಭೆಯವರೇ, ನಾನು ನಿಮ್ಮ ಬಳಿ ಬಂದಾಗ ಡೈರೆಕ್ಟಾಗಿ ನೀವು ನನಗೆ thank god ಬಟ್ಟೆಗಳು ಕೊಡ್ತಾಯಿದ್ರಿ, ರೊಟ್ಟಿಗಳು ಬುತ್ತಿ ಕಟ್ಕೊಳ್ತಾ ಇದ್ರಿ, ಟಿಕೆಟ್ ತಗೊಳ್ಳಿ, ಹಡಗಲ್ಲಿ ಪ್ರಯಾಣ ಮಾಡ್ಲಿಕ್ಕೆ ಟಿಕೆಟ್ ತಗೊಳ್ಳಿ ದುಡ್ಡು ಕೊಡ್ತಾ ಇದ್ರಿ. ಇದೆಲ್ಲ ಉಪಯೋಗಿಸಿಕೊಂಡು ನಾನು ಎಲ್ಲ ಕಡೆ ಹೋಗಿ ಸುವಾರ್ತೆ ಸಾರ್ತಾ ಇದ್ದೆ. ನನಗೆ ಆಸೆ ಇದೆ ಪಕ್ಕದ ರಾಜ್ಯಕ್ಕೆ ಹೋಗಿ ಅಥವಾ ಪಕ್ಕದ ದೇಶಕ್ಕೆ ಹೋಗಿ ಸುವಾರ್ತೆ ಸಾರಬೇಕಂತೇಳಿ, ಬಟ್ ನನ್ನ ಹತ್ರ ದುಡ್ಡಿಲ್ಲ. ಬಟ್ ನೀವೆಲ್ಲರೂ ಏನು ದೇವರಾಜ್ಯ ಕೊಟ್ಟಿದ್ದೀರಿ ಅದ್ರ ಉಪಯೋಗಿಸಿಕೊಂಡು ಟಿಕೆಟ್ ತೆಗೆದುಕೊಂಡು ಹೋಗಿ ಹೊರದೇಶದಲ್ಲಿ ಹೋಗಿ, ನಾನು ಅರಬ್ ಕಂಟ್ರಿಲಿ ಹೋಗಿ ನಾನು ಸುವಾರ್ತೆಯನ್ನು ಸಾರಿದ್ದೇನೆ. ನೀವೇನು ರೊಟ್ಟಿಗಳು ಕೊಟ್ರಿ ಆ ರೊಟ್ಟಿನ ತಿನ್ಕೊಂಡು ಸುವಾರ್ತೆ ಸಾರಿದ್ದೇನೆ. ಅಷ್ಟು ಮಾತ್ರವಲ್ಲ, ನಾನು ನಿಮ್ಮಲ್ಲಿ ಇಲ್ಲದೇ ಇರೋ ಸಂದರ್ಭದಲ್ಲಿ ನನ್ನ ಅಧೀನದಲ್ಲಿರುವಂಥ ನನ್ನ ಸೇವಕ ಇನ್ನೊಂದು ಬ್ರದರ್ ಎಪಫ್ರೋದಿತ್, ನೀವು ಅವನ ಕೈಲಿ ಕೊಟ್ಟು ಕಳಿಸಿದ್ರಿ ಪೌಲರು ತಲುಪಿಸ್ಬಿಡು ಎಂಬುದಾಗಿ. ಎಪಫ್ರೋದಿತನಾದ್ರು 1 ರೂಪಾಯಿ ಖರ್ಚು ಮಾಡಿದೆ, ನೀವೇನು ಕೊಟ್ಟಿದ್ರಿ ಅದನ್ನು ನನಗೆ ಸಂದಾಯ ಮಾಡಿದ್ದಾನೆ. ಎಪಫ್ರೋದಿತ ಏನು ಕೊಡಿ ಕೊಟ್ಟು ಕಳಿಸಿದ್ರಿ, ಶರ್ಟ್ ಕೊಟ್ಟು ಕಳಿಸಿದ್ರಿ, ರೊಟ್ಟಿಗಳು ಕೊಟ್ಟು ಕಳಿಸಿದ್ರಿ, ಹಣ ಕೊಟ್ಟು ಕಳಿಸಿದ್ರಿ, ಏನೆಲ್ಲ ಬೇಕು ಎಲ್ಲ ಕೊಟ್ಟು ಕಳಿಸಿದ್ರಿ. ಈಗ ನನ್ನಲ್ಲಿ ಯಾವುದೇ ಕೊರತೆಗಳಿಲ್ಲ. ನಾನು ಅದಕ್ಕೆ ಯಾವ ಚಿಂತೆಯಿಂದ ಕೂಡ ಸೇವೆ ಮಾಡ್ತಾ ಇಲ್ಲ, ಮನ್ನೊಂದು ಕೂಡ ಸೇವೆ ಮಾಡ್ತಾ ಇಲ್ಲ, ಗೊಣಗುಟ್ಕೊಂಡು ಸೇವೆ ಮಾಡ್ತಾ ಇಲ್ಲ. ಹೇರಳವಾಗಿ ನನಗೆ ಇರೋದ್ರಿಂದ ನಾನು ಎಲ್ಲ ಕಡೆಯಲ್ಲೂ ಕೂಡ ಹೇರಳವಾಗಿ ಸಂತೋಷದಿಂದ ಸೇವೆ ಮಾಡ್ತಾ ಇದ್ದಾನೆ. ಸೊ ಮತ್ತೊಂದು ರೀತಿ ಹೇಳೋದಾದ್ರೆ, ನಾನು ಮಾಡುತ್ತಿರುವಂಥ ದೇವರ ಸೇವೆಯಲ್ಲಿ ನಾನು ಒಬ್ಬರೇ ಅಲ್ಲ, ಕ್ರಿಸ್ತನ ಶರೀರದ ಅಂಗಗಳಾಗಿರುವಂತಹ ನೀವೆಲ್ಲರೂ ಕೂಡ ಇದರಲ್ಲಿ ಒಟ್ಟಾಗಿ ಸೇರಿ, ನಾವೆಲ್ಲರೂ ಒಟ್ಟಾಗಿ ಸೇರಿ ತಂದೆಯ ಸಾಮ್ರಾಜ್ಯ ಕಟ್ತಾ ಇದ್ದಾವೆ. ಈಗ ನನ್ನಲ್ಲಿ ಬೇಕಾದ್ದೆಲ್ಲ ಹೇರಳವಾಗಿದೆ. ನನಗೆ ಅದೆಲ್ಲ ಹೇರಳವಾಗಿರುವಾಗ ನಾನು ಯಾವ ಕಡೆ ಯೋಚನೆ ಮಾಡಬೇಕಾಗಿಲ್ಲ. ಏನು ಮಾಡೋದಪ್ಪ, ಅಲ್ಲಿ ಹೋಗಿ ಸುವಾರ್ತೆ ಸಾರಬೇಕು, ಟಿಕೆಟ್ಗೆ ಏನು ಮಾಡಲಿ, ಅಥವಾ ಅಲ್ಲಿ ಹೋಗ್ಬೇಕು, thank god ನನ್ನ ಬಟ್ಟೆಗಳೆಲ್ಲ ಬಟ್ಟೆಗಳೇನು ಮಾಡಲಿ, ನನಗೆಲ್ಲ ಬೇಕಾದಷ್ಟು ಹೇರಳವಾಗಿದೆ. ನೀವೇನು ಕೊಡುಗೆನ ಕೊಟ್ಟಿದ್ದೀರಿ, ನನಗೆ ಕೊಟ್ಟಿದ್ದೀರಿ, ಎಪಫ್ರೋದಿತ ಮೂಲಕ ಕೊಟ್ಟು ಕಳಿಸಿದ್ದೀರಿ, ಆ ಕೊಡುಗೆಯು ದೇವರಿಗೆ ಅರ್ಪಿಸಲ್ಪಟ್ಟ ಪರಿಮಳ ಭರಿತವಾದ ಯಜ್ಞವಾಗಿದೆ.
ಪರಿಮಳವಾದ ಯಜ್ಞವಾಗಿದೆ. ಇದು ದೇವರಿಗೆ
ಹಲೋ, ನೀವು ಅರ್ಪಿಸುವಂಥ ದೇವರಿಗೆ ಅರ್ಪಿಸುವ ಬಲಿ ಯಾವುದು ಅಂತಂದರೆ ಸುವಾರ್ತೆಯನ್ನು ಸಾರಲಿಕ್ಕಾಗಿ, ಎಲ್ಲ ಕಡೆ ಸುವಾರ್ತೆ ಹರಡಲಿಕ್ಕಾಗಿ, ಜನರ ಜೀವಿತ ಚೇಂಜ್ ಮಾಡಲಿಕ್ಕಾಗಿ. Thank god, ನೀವು ಎಲ್ಲಿ ಸತ್ಯ ಬೋಧನೆ ಆಗ್ತಾ ಇದೆಯೋ, ಸತ್ಯ ಬಿಡುಗಡೆ ಕೊಡ್ತಾ ಇದೆಯೋ ಅಂಥ ಜಾಗದಲ್ಲಿ ನೀವು ಏನು ಬೀಜ ಬಿತ್ತನೆ ಮಾಡ್ತೀರಿ, ಕೊಡುಗೆ ಕೊಡ್ತೀರಿ, ಆ ಕೊಡುಗೆಗಳು ದೇವರಿಗೆ ಅರ್ಪಿಸುವ ಯಜ್ಞ ಪರಿಮಳ ದ್ರವ್ಯ, ಪರಿಮಳ ಭರಿತವಾದಂತಹ ಯಜ್ಞವಾಗಿದೆ.
ಇದು ದೇವರಿಗೆ ಮೆಚ್ಚುಗೆ ಆದದ್ದು ಆಗಿದೆ. ಮತ್ತೆ ಹೇಳಿದ್ರೆ ನೀವು ಏನು ಕೊಡುಗೆ ಕೊಡ್ತಾ ಇದ್ದೀರಿ, ನನಗಲ್ಲ, ಪೌಲನಾದ ನನಗಲ್ಲ, ಬದಲಾಗಿ ಈ ಪೌಲನ್ನ ಯಾರು ಉಪಯೋಗಿಸ್ಕೊಳ್ತಾ ಇದ್ದಾರೋ, ಪೌಲನು ದೇವರಾಜ್ಯ ಕಟ್ಟಲಿಕ್ಕಾಗಿ ಏನು ಸುವಾರ್ತೆ ಸಾರ್ತಾ ಇದ್ದಾನೋ, ನಾನು ಕಟ್ತಾ ಇರೋದು ನನ್ನ ರಾಜ್ಯ ಅಲ್ಲ, ನಮ್ಮ ಅಪ್ಪನ ರಾಜ್ಯ ಅಲ್ಲ, ದೇವರಾಜ್ಯ ಕಟ್ತಾ ಇರೋದ್ರಿಂದ ನೀವು ಏನು ಕೊಡುಗೆ ಕೊಡ್ತಾ ಇದ್ದೀರಿ, ದೇವರಾಜ್ಯಕ್ಕೆ ಆ ಕೊಡುಗೆ ಬೀಜ ಬಿತ್ತನೆ ಮಾಡ್ತಾ ಇದ್ದೀರಿ. ನೀವು ದೇವರಾಜ್ಯದಲ್ಲಿ ದೇವರಾಜ್ಯ ದೊಡ್ಡದಾಗಿ ಕಟ್ಟಲಿಕ್ಕಾಗಿ ಏನು ಕೊಡುಗೆ ಎಂಬ ಬೀಜ ಬಿತ್ತನೆ ಮಾಡ್ತಾ ಇದ್ದೀರಿ, ಮುಂದಿನ ದಿನಗಳಲ್ಲಿ ನೀವು ಅದರಿಂದ ಅಪಾರವಾದಂತಹ ಆಶೀರ್ವಾದಗಳನ್ನು ನೀವು ಅನುಭವಿಸಬೇಕೆಂಬುದು ನನ್ನ ಅಪೇಕ್ಷೆ. ನೀವು ದೇವರಿಗೆ ಮೆಚ್ಚುಗೆಯಾದ ಬಲಿಯನ್ನು ಅರ್ಪಿಸ್ತಾ ಇದ್ದೀರಿ, ಯಜ್ಞವನ್ನು ಅರ್ಪಿಸ್ತಾ ಇದ್ದೀರಿ. ನೀವೇನು ಕೊಡ್ತೀರಿ ದೇವರಿಗೆ ಮೆಚ್ಚುಗೆಯಾದ ಬಲಿ. ಯಾಕೆ ನೀವು ಕೊಡ್ತಾ ಇರುವಂಥದ್ದು ಒಂದು ಬ್ರದರ್ಗಲ್ಲ, ದೇವರಾಜ್ಯಕ್ಕಾಗಿ. ಅದಕ್ಕಾಗಿ ಪ್ರೈಸ್ ಗಾಡ್. ನೀವೆಲ್ಲಿ ಬೀಜ ಬಿತ್ತನೆ ಮಾಡ್ತೀರಿ, please please please, very very important. ಈ ಜಾಗದಲ್ಲಿ ಬೀಜ ಬಿತ್ತನೆ ಮಾಡಿದ್ರೆ ಫಲ ಬರ್ತದ? ಅದೇ ಬೀಜ ತೆಗೆದುಕೊಂಡೋಗಿ ಒಂದು ಹದವಾದ ಭೂಮಿಯಲ್ಲಿ ಬಿತ್ತನೆ ಮಾಡಿ ಫಲ ಬರ್ತದ ಬರಲ್ವಾ? ಅದಕ್ಕಾಗಿ ನಿಮಗೂ ದೇವ್ರ ಜ್ಞಾನ ಕೊಟ್ಟಿದ್ದಾರೆ. ಯಾರೆಲ್ಲ ಯೂಟ್ಯೂಬಲ್ಲಿ ನೋಡ್ತೇನೆ, ನಾನು ನಿಮಗೂ ಕೂಡ ಹೇಳ್ತಾ ಇದ್ದೇನೆ, ನೀವು ಬೀಜ ಬಿತ್ತನೆ ಮಾಡುವಾಗ ಸುಮ್ಮನೆ ಸಿಕ್ಕ ಎಲ್ಲೋ ದೇವ್ರು ತಿಳಿಸಿರ್ತೋ ಬೀಜ ಬಿತ್ತನೆ ಮಾಡಬೇಡಿ. ಫಸ್ಟ್ ನೋಡಿ, ನಾನು ಕೊಡುವಂಥ ಬೀಜವನ್ನು ಇದೇ ವ್ಯಕ್ತಿ ತಾನೇ ತಿನ್ಕೊಳ್ತಾ ಇದ್ದಾನ, ಆ ವ್ಯಕ್ತಿ ತಾನೇ ತಿನ್ಕೊಳ್ತಾ ಇದ್ದಾನೆ ಅಂತ ಹೇಳಿದ್ರೆ ಅಲ್ಲಿ ಬೀಜ ಬಿತ್ತನೆ ಮಾಡಬೇಡಿ. ಬಟ್ ಎಲ್ಲಿ ಅಲ್ಲಿ ಜನಗಳ ಜೀವನ ಚೇಂಜ್ ಆಗ್ತದೆ, ಜನಗಳಿಗೆ ಸುವಾರ್ತೆನ ಉಚಿತವಾಗಿ ಸಾರ್ತಾ ಇದ್ದಾರೋ, ಜನಗಳಿಗೆ ಉಚಿತವಾಗಿ ಜನ ಜೀವನ ಚೇಂಜ್ ಮಾಡಲಿಕ್ಕಾಗಿ ಸುವಾರ್ತೆಗೋಸ್ಕರ ಹಗಲು ರಾತ್ರಿ ತಾವು ಪಡ್ತಾ ಇದ್ದಾರೋ ಅಂಥ ಜಾಗದಲ್ಲಿ ಬಿತ್ತನೆ ಮಾಡಿದ್ರೆ ನೀವು ಆ ವ್ಯಕ್ತಿ ಜೀವನದಲ್ಲಿ ಬಿತ್ತನೆ ಮಾಡ್ತಲ್ಲ, ದೇವರ ರಾಜ್ಯದಲ್ಲಿ ಹದವಾದ ಭೂಮಿಯಲ್ಲಿ ಬಿತ್ತನೆ ಮಾಡ್ತಾ ಇದ್ದೀರಿ. ಅಲ್ಲಿ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಯಥೇಚ್ಛವಾದ ಆಶೀರ್ವಾದವನ್ನು ನೀವು ಹೊಂದ್ಕೊಳ್ತೀರಿ. ನಾನು ಕೆಲವೊಂದು ಉದಾಹರಣೆಗಳು ಮಾತ್ರ ಹೇಳ್ತಾ ಇದ್ದೇನೆ. ಅನೇಕ ವ್ಯಕ್ತಿಗಳ ಜೀವಿತದಲ್ಲಿ ಪ್ರೈಸ್ ಬಿಡಿ ಗಾಡ್, ನಾನು ಕಣ್ಣಾರು ನೋಡಿದ್ದೇನೆ ಅವ್ರು ಎಷ್ಟು ಶ್ರಮ ಪಡ್ತಾರೆ ಸೇವೆಗಾಗಿ. ಜಸ್ಟ್ ನಾನು ಹೃದಯ ಅಂತವ್ರಿಗೆಲ್ಲ ತೆರೆದಿದೆ. Yes, thank God. Just ನಿಮ್ಮ ಕೊರತೆ ಇದೆಯಾ, ಅಲ್ಲಿ ಈ ಕೊರತೆ ಇದೆಯಾ, ತೊಂದರೆ ಇಲ್ಲ. ಒಂದು ಸೈಡ್ ಬ್ರದರ್, ನಾವು ಎಲ್ಲ ಕಡೆ ಹೋಗಿ ಸುವಾರ್ತೆ ಸಾರ್ಲಿಕ್ಕೆ ಹೋಗ್ತದೆ, ನಮ್ಗೆ ಸ್ಪೀಕರ್ ಇಲ್ಲ, ಪರವಾಗಿಲ್ಲ. ನಾನು ಮಹೇಶ್ ಬ್ರದರ್ ಹೇಳಿದೆ, ಬ್ರದರ್ thank god, ನಮ್ಮ ಏನು ಸ್ಪೀಕರ್ ಇದೆ, ದೊಡ್ಡ ದೊಡ್ಡ speaker with amplifier 8 with stand ಎಲ್ಲವನ್ನು ಕೊಟ್ಟು ಕಳಿಸಿ, ತೊಂದರೆ ಇಲ್ಲ, ಅವ್ರು ಎಂಜಾಯ್ ಮಾಡಲಿ. ಯಾಕಂದ್ರೆ ಕಣ್ಣಾರು ನೋಡಿದ್ದೇನೆ ಅವ್ರು ಸೇವೆ ಮಾಡುವಂಥದ್ದನ್ನು. ಅವ್ರು 6 ಸಿನೋ 7 ಸಿನೋ 8 ಸಿನೋ, ಬಟ್ thank ಯೇಸು ನಾಮನ್ನು ಕೊಂಡಾಡ್ತಾ ಇದ್ದಾರೆ. ಹಲೋ, 6 ಸಿಯಲ್ಲಿ ರಕ್ತ ಕೆಂಪಿರ್ತದೆ, 7 ಸಿಯಲ್ಲಿ ರಕ್ತ ಕಪ್ಪಗಿರ್ತದೆ, 8 ಸಿಯಲ್ಲಿ ಬಿಳಿ ಇರ್ತದೆ, ಹೌದಾ?
ನೋ, ನಾವು ಮಾಡ್ಕೊಂಡಿರೋದು ನಮ್ಮ ಬೆಳೆ ಬೇಯಿಸ್ಲಿಕ್ಕಾಗಿ. ಎಲ್ಲಿ ದೇವ್ರ ವಾಕ್ಯ ಅದ್ಭುತ ಕಾರ್ಯ ಮಾಡಲ್ವ ಅಲ್ಲೆಲ್ಲ ಇವೆಲ್ಲ ಉತ್ಪತ್ತಿ ಆಗ್ತವೆ. ಆಮೇಲೆ ಮದರ್ ತೆರೇಸ್ರ ಮೂಲಕ ಕಲ್ತ್ಕೊಳ್ಬೇಕು. ಮದರ್ ತೆರೇಸ್ ಆರ್ಸಿನ ಏಳ್ಸಿನ, ಹಲೋ, ಆರ್ಸಿನ ಏಳ್ಸಿನ ರೋಮನ್ ಕ್ಯಾಥಲಿಕ್ ಅದು ಪ್ರೊಟೆಸ್ಟೆಂಟ್ ಅವರು ಕ್ಯಾಥಲಿಕ್, ಕರೆಕ್ಟ್. ಬಟ್ ಅವ್ರು ಹೆಂಗೆ ಸೇವೆ ಮಾಡಿದ್ರು? ಕುಷ್ಠರೋಗಿ ನೋಡುವಾಗ ಹತ್ರ ಹೋಗ್ತಾಯಿದ್ರು ಅವರೆಲ್ಲ, ಮಾ ಮಾ ಊಟ ಇಲ್ಲ, ಮೂಗೆಲ್ಲ ಅರ್ಧ ತಿಂದೋಗಿದೆ, ಬೆರಳುಗಳೆಲ್ಲ ಅರ್ಧ ತಿಂದೋಗಿದೆ, ಹೋಗಿ ನೋಡ್ತಾಯಿದ್ರು. ಫಸ್ಟು ಶರ್ಟ್ ಬಿಚ್ಚು, ಸರ ಹಾಕಿದೆ ನೋಡ್ತೀನಿ, ಜಬ್ಸರ ಜಬ್ಸರ ಇಲ್ವಾ, ಪೋ ಬಿಟ್ಬಿಟ್ಟು ಬರ್ತಾಯಿದ್ರ. ನಾವು ಎಷ್ಟು ಜನ ಇದೆಲ್ಲ ತಾರತಮ್ಯ ಮಾಡ್ತೀವಿ. 6,000 ಬಂದರೆ ತಾಯಂಗೋ ಬ್ರದರ್ ಆಲ್ವಿನ್ ಅಂತ ಹೇಳಿ, 7,000 ಬಂದರೆ ನಾಗೇಂದ್ರ ಐನವ್ರು ಅಂತ ಹೇಳಿ, ಅಥವಾ ಕ್ರೈಸ್ತೇತರ ಯಾರು ಬಂದರೆ thank god Poojarappa ಅವರು ಅಂತ ತಿಳ್ಕೊಳ್ಳಿ, ಗುಡ್ಡಪ್ಪ ಅಂತ ತಿಳ್ಕೊಳ್ಳಿ, ಏನಾರು ತಿಳ್ಕೊಳ್ಳಿ, ನನ್ನ ಹೆಸರನ್ನು ಏನಂತ ಕರೀತಾರೋ ಅದರಿಂದ ಯಾರಿಗೂ ಬಿಡುಗಡೆ ಆಗಲ್ಲ. ನಾನು ನಂಬಿರುವಂತಹ ನಾಮ ಯೇಸು ನಾಮ, ಆ ನಾಮವನ್ನು ಸ್ವೀಕರಿಸ್ಕೊಂಡ್ರೆ ಮಾತ್ರ ಬದಲಾವಣೆ ಆಗುವಂಥದ್ದು. ಸರಿಯಾ? Hallelujah. Thank you Jesus, praise you Jesus, hallelujah. ಸರಿಯಾ? ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾನಿದ್ದಾಗ ಫಿಲಿಪ್ಪಿ ಸಭೆಯವರೇ, ಇನ್ನೊಂದು ಗುಡ್ ನ್ಯೂಸ್ ಏನು ಗೊತ್ತಾ? ಫಿಲಿಪ್ಪಿ ಸಭೆಯವರು ಬಡವರಾಗಿದ್ದರು ಕೂಡ ಅವರೆಲ್ಲ ಹೊಸ ವಿಶ್ವಾಸಿಗಳು. ಬಡತನಿದ್ದವರು ಯೇಸು ಸೇರ್ಕೊಂಡಿದ್ದಾರೆ, ನಂಬಿದ್ದಾರೆ. ಕೊನೆಗೆ ಅವರ ಜನಾಂಗದ ಮಧ್ಯದಲ್ಲಿ ಅವ್ರಿಗೆ ಯಾವುದೇ ಸ್ಥಾನ ಕೊಡ್ತಾ ಇರಲಿಲ್ಲ, ಕೆಳಮಟ್ಟದಲ್ಲಿ ನೋಡ್ತಾಯಿದ್ರು. ಅಂಥವರೆಲ್ಲ ಯೇಸು ನಂಬಿದ್ದಾರೆ, ಬಡವರು. ಬಟ್ ಆದರೆ ದೇವರ ರಾಜ್ಯಕ್ಕೆ ವಿಷಯ ಬಂದಾಗ, ಅಪ್ಪನ ರಾಜ್ಯ ಕಟ್ಟೋ ವಿಷಯ ಬಂದಾಗ ಪೌಲರು ಹೇಳ್ತಾರೆ, ಕೊಡುವುದರಲ್ಲಿ ಅವರು ತುಂಬ ಶ್ರೀಮಂತರಾಗಿದ್ದರು. ಅವ್ರು ಕೊಡ್ತಾ ಇರುವಂಥದ್ದು ಭಿಕ್ಷುಕನಿಗೆಲ್ಲ 5 ರೂಪಾಯಿ 10 ರೂಪಾಯಿ ಕೊಡೋಕ್ಕೆ, ಅಪ್ಪನ ಕೊಡ್ತಾರೆ, ಅಪ್ಪನ ರಾಜ್ಯಕ್ಕೆ ಕೊಡ್ತಾ ಇರುವಂಥದ್ದು. ಅವರ ಮೈಂಡ್ಸೆಟ್ ನೋಡಿ ಪ್ರಿಯ ಯಾವ ಥರ ಇದೆ. ಈ ರೀತಿ ನೀವು ನನಗೂ ಕೂಡ ಕೊಟ್ಟಿದ್ದೀರಿ, ಅದನ್ನು ಉಪಯೋಗಿಸ್ತಾ ಇದ್ದಾನೆ. ನೀವು ನಾನಿಲ್ಲದಿರೋ ಸಂದರ್ಭದಲ್ಲಿ, ನಾನು ದೂರದಲ್ಲಿರುವಾಗಲೂ ಕೂಡ ಎಪಪ್ರೋದಿತ ಕೊಟ್ಟಿದ್ದೀರಿ. ಎಪಪ್ರೋದಿತನು ಕೂಡ ನಿಷ್ಠಾವಂತ ಸೇವಕ. ಅವನು ಯಾವ ಕಾರಣಕ್ಕೂ ಅದರಲ್ಲಿ ಯಾವುದನ್ನು ಕೂಡ ಕದ್ದು ಮುಚ್ಚಿ ಯಾವುದು ಇಟ್ಕೊಳ್ಳದೆ ಡೈರೆಕ್ಟಾಗಿ ಮಿನಿಸ್ಟ್ರಿಗೆ ದೇವರ ಸೇವೆ ಕೊಡಿ ಅಂತ ಹೇಳುವಾಗ ಅವನು ಕೂಡ ಕರಾರುವಾಗಿ ತಂದು ನನಗೆ ಅರ್ಪಿಸಿದ್ದಾನೆ. ಇಲ್ಲಾಗಿದೆ ಪ್ರಿಯರೇ, ನಮ್ಮಲ್ಲಿ ಅನೇಕರು ಎಪಪ್ರೋದಿತರಿದ್ದೇವೆ. ಬಡ ಎಪಪ್ರೋದಿತರು ಬೇರೆ ಕೊಟ್ಟಿದ್ದನ್ನು ನುಂಗಾಕ್ಬಿಡ್ತವೆ, ಅದಕ್ಕೆ ಅವ್ರ ಜೀವನದಲ್ಲಿ ಹಾಳಾಗ್ತಿರುವಂಥದ್ದು. ಎಪ್ರೋದಿತರು ಹೇಳ್ಬೋದು, ಅವ್ರು ನನಗೆ ಕೊಟ್ಟಿರೋದು, ನಾನು ಕೂಡ ಸೇವೆ ಮಾಡ್ತಲ್ವಾ ಪೌಲ್ರ ಜೊತೆ, ನನಗೂ ಖರ್ಚಿದೆ. ಹಲೋ, ಹಿಂಗಾಗಿನೇ ದೇವ ಸೇವಕರು ಹಾಳಾಗಿ ಇವತ್ತು ಕೂಡ ಸಾಲಗಾರರಾಗಿರುವಂಥದ್ದು. ನಾನು ಬೇರೆಯವ್ರಿಗೆ ಹೇಳ್ತಲ್ಲ, ನನ್ನ ಜೊತೆ ಇದ್ದವರು.
ದಯವಿಟ್ಟು ಆ ರೀತಿ ನೀವು ಆಗೋದು ಬೇಡ. ಸಂತ ಪೌಲ್ ಹೇಳ್ತಾ ಇದ್ದಾರೆ, ಎಪಫ್ರೋದಿತ ಒತ್ತಿ ಹೇಳ್ತಾ ಇದ್ದಾರೆ, ಎಪಫ್ರೋದಿತನ ಮೂಲಕ ಏನು ಕೊಟ್ಟಿದ್ರಿ ಆ ಕೊಡುಗೆಗಳನ್ನು ನನ್ನ ತಂದೆ ಕರೆಕ್ಟಾಗಿ ತಲುಪಿಸಿದ್ದಾನೆ. ಅದರಿಂದಾಗಿ ನನಗೇನು ಕೊರತೆ ಇಲ್ಲ, ಎಲ್ಲ ಹೇರಳವಾಗಿ ತುಂಬಿ ತುಳುಕ್ತಾ ಇದೆ. ಹೇರಳವಾಗಿ ತುಂಬಿ ತುಳುಕುವಾಗ ನಾನು ಒಂದು ಕಡೆ ಅಲ್ಲ, ಎರಡು ದೇಶಗಳಲ್ಲ, ಇನ್ನು ಸುತ್ತಮುತ್ತ ಎಲ್ಲ ದೇಶಗಳಿಗೂ ಹೋಗಿ ಸುವಾರ್ತೆಯನ್ನು ನಿಮ್ಮ ತಂದೆ ಮತ್ತು ನನ್ನ ತಂದೆ ರಾಜ್ಯವನ್ನು ನಾನು ಕಟ್ಬೋದು. ಸೊ ಹಾಗಾಗಿ ನೀವು ಕೊಡುಗೆ ಕೊಡ್ತಾ ಇರುವಂಥದ್ದು ಪೌಲರಿಗಲ್ಲ, ಬದಲಾಗಿ ದೇವರ ರಾಜ್ಯಕ್ಕೆ ದೇವರು ಕೊಡ್ತಾ ಇರುವಂಥದ್ದು. ನೆಕ್ಸ್ಟು ಈಗ 19 ಬರೋದು. ಈ ಎರಡು ಕಾರ್ಯ ಯಾರು ಮಾಡ್ತಂದ್ರೆ ಅವ್ರಿಗೆ 19ನೇ ವಾಕ್ಯ, ಸಾಲಗಾರರಿಗೆಲ್ಲ 19ನೇ ವಾಕ್ಯ. ಹಲೋ ಹಲೋ ಹಲೋ, ಸಾಲಗಾರರಿಗೆಲ್ಲ 19ನೇ ವಾಕ್ಯ. ಸಾಲ ಇರೋರ್ಗೆಲ್ರಿಗೂ ಆ ವಾಕ್ಯ ಗೊತ್ತು. 19ನೇ ವಾಕ್ಯ ಸಾಲಗಾರರಿಗೆಲ್ಲ. ಯಾಕೆ ಫಿಲಿಪ್ಪಿ 4:19 ವಾಕ್ಯ ಹೇಳ್ತಾ ಇದ್ರಿ ಅಂತ ಹೇಳಿದ್ರೆ, ಬ್ರದರ್ ಸಾಲ ಇದೆಯಲ್ವಾ, ಅದಕ್ಕೋಸ್ಕರ ಬ್ರದರ್ ನನ್ನ ಪ್ರತಿಯೊಂದು ಕೊರತೆನ ಅವ್ರು ನೀಗಿಸ್ತಾರೆ ಬ್ರದರ್. ನಾನು ಹೇಳ್ತೇನೆ thank god, ಪ್ರತಿಯೊಂದು ಕೊರತೆ ನೀಗಿಸ್ಲಿಕ್ಕಾಗಿ thank god. ಸಾಲಗಾರರಿಗೆ ಆ ವಾಕ್ಯ ಕೊಟ್ಟಿಲ್ಲ, ನಂಬಿಗಸ್ತರಿಗೆ. ನೆಕ್ಸ್ಟ್ 19ನೇ ವಾಕ್ಯ.
ನನ್ನ ದೇವರು,
ಹಲೋ ಹಲೋ, ಏನು ಹೇಳ್ತಿದಾರೆ?
ನನ್ನ ದೇವರು.
ಸಂತ ಪೌಲ್ ಹೇಳ್ತಾರೆ, ನಮ್ಮ ದೇವರು ಅಂತ ಹೇಳ್ತಾ ಇಲ್ಲ, ನನ್ನ ದೇವರು. ಈಗ ಯೋಚನೆ ಮಾಡಿ, ಯೋಚನೆ ಮಾಡಿ. ಈಗ ನಾವೆಲ್ಲರೂ ಒಂದೇ ದೇವ್ರನ್ನ ಆರಾಧನೆ ಮಾಡ್ತಾ ಇರೋದು, ಕರೆಕ್ಟ್? ಪ್ರಭು ಯೇಸುವನ್ನು. ನಾನು ಬಂದ್ಬಿಟ್ಟು ನಿಮ್ಮ ದೇವರಲ್ಲ, ನಮ್ಮ ದೇವರಲ್ಲ, ನನ್ನ ದೇವರು ಅಂತ ಹೇಳುವಾಗ ಉರಿಯಲ್ವಾ? ಮಸಾಲೆ ಹಾಕಿ ತಂದೂರಿ ಚಿಕನ್ ಬೆಳಿಗ್ಗೆ ಮೇಲಿನ ಕೆಳಗಡೆ ತನಕ ಅದು ಉರಿತದಲ್ಲ, ಹಂಗೆ ನಮ್ಮ ಉರಿಯಲ್ಲ, ನನ್ನ ದೇವರು ಅಂತ ಹೇಳುವಾಗ ನಮ್ಮ ದೇವರೇನು ಇದೇನು, ಇದ್ಯಾವ ಬ್ರದರ್ ಇವರು? ಹಲೋ, ಸರಿಯಾ? ನಾನು ಲೋಕಲ್ ಲ್ಯಾಂಗ್ವೇಜ್ ಅರ್ಥ ಆಗ್ತಾ ಇರ್ಬೋದು, ಕೆಲವರು ಉರಿ ಕೊಡ್ತಾ ಇರ್ಬೋದು. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಸಂತ ಪೌಲರು ಹೇಳ್ತಾರೆ ಅಂತಂದರೆ, ನನ್ನ ದೇವರು ನಿಮ್ಮ ದೇವರಲ್ಲ, ನನ್ನ ದೇವರು. ಅದರ ಅರ್ಥ ನೀವೇನು ಕೊಡಿಗಳನ್ನು ಕೊಟ್ಟಿದ್ದೀರಿ, ನೀವೇನು ಬೀಜ ಬಿತ್ತನೆ ಮಾಡಿದ್ದೀರಿ, ನೀವೇನು ಕಾಣಿಕೆ ಕೊಟ್ಟಿದ್ದೀರಿ, ನೀವೇನು ಬಟ್ಟೆ ಬರೆ ಎಲ್ಲ ಕೊಟ್ಟಿದ್ದೀರಿ, ಇದನ್ನು ಉಪಯೋಗಿಸಿಕೊಂಡು ದೇವರ ರಾಜ್ಯವನ್ನು ಕಟ್ತಾ ಇರೋದ್ರಿಂದ ನೀವು ಕೊಟ್ಟಿರುವಂಥ ಕೊಡುಗೆಗಳು ನನ್ನ ದೇವರಿಗೆ ಕೊಟ್ಟಿದ್ದೀರಿ, ನನ್ನ ದೇವರಿಗೆ ಕೊಟ್ಟಿದ್ದೀರಿ. ಈಗ ನೀವು ಯಾವ ರಾಜ್ಯದಲ್ಲಿ ಬೀಜ ಬಿತ್ತನೆ ಮಾಡಿದ್ದೀರಿ, thank ನನ್ನ ಉಪಯೋಗಿಸಿಕೊಳ್ಳುವಂತಹ ನನ್ನ ದೇವರು ಏನು ಮಾಡ್ತಾರೆ ಅಂತಂದರೆ, ನೀವೇನು ಕೊಟ್ಟಿದ್ದೀರಿ, ನೀವು ಕೊಟ್ಟರೆ ತಕ್ಕಂತೆ ಅಲ್ಲ, ಬದಲಾಗಿ ಅವರ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕಂತೆ ಅನುಗುಣವಾಗಿ ನಿಮ್ಮ ಪ್ರತಿಯೊಂದು, ಬರೀ ನೀವು ಹಣ ಕೊಟ್ಟಿದ್ದೀರಿ, ಅದು ಕೆಲವರು ಬಟ್ಟೆ ಕೊಟ್ಟಿರ್ಬೋದು, ಕೆಲವರು ರೊಟ್ಟಿ ಕೊಟ್ಟಿರ್ಬೋದು, ಬರೀ ನೀವೇನು ಕೊಟ್ಟಿದ್ದೀರಿ, ಏನು ಬೀಜ ಬಿತ್ತನೆ ಮಾಡಿದಿರಿ, ಅದರಲ್ಲಿ ಫಲ ಬರಲ್ಲ. ನೀವು ಕೊಟ್ಟಿರೋದು ಹಣ ಆಗಿರ್ಬೋದು, ನೀವು ಕೊಟ್ಟರು ಬರೀ ರೊಟ್ಟಿ ಆಗಿರ್ಬೋದು, ಅಥವಾ ನನ್ನ ಬಟ್ಟೆಗಳಾಗಿರ್ಬೋದು, ಅಥವಾ ನನ್ನ ಬೆಡ್ಶೀಟ್ ಆಗಿರ್ಬೋದು. ಬಟ್ ಆದರೆ ಈಗ ನನ್ನ ದೇವರು ಬರೀ ನೀವೇನು ಬೀಜ ಬಿತ್ತನೆ ಮಾಡಿದ್ದೀರಿ ಅದ್ರ ಫಲ ಮಾತ್ರ ಕೊಡೋದಿಲ್ಲ. ಅವರ ಪ್ರಭಾವದ ಐಶ್ವರ್ಯ ತಕ್ಕಂತೆ ನಿಮ್ಮ ಜೀವನದಲ್ಲಿ ಎಲ್ಲ ಪ್ರತಿಯೊಂದು ಕೊರತೆಯನ್ನು ನೀಗಿಸುವರು.
ಬೇರೆ ಟ್ರಾನ್ಸ್ಲೇಷನ್ ಆಗಿ ಸಿಜ ಪ್ರೈಸ್ ಗಾಡ್, ಹಾಲೆಲೂಯಾ, ಬ್ಯೂಟಿಫುಲ್. ಸಾಲಗಾರರಿಗಿರುವಂಥ ವಾಕ್ಯ, thank god. 19. ನಮ್ಮ ದೇವರು ಕ್ರಿಸ್ತ ಯೇಸುವಿನ ಮೂಲಕ ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು. ನೀವು ಹಣ ಕೊಟ್ಟಿದ್ರಿ, ಹಣ ಮಾತ್ರ ಫಲ ಬರಲ್ಲ. ನೀವು ಬಟ್ಟೆ ಕೊಟ್ಟಿದ್ರಿ, ಬಟ್ಟೆಗಳು ಮಾತ್ರ ಬರಲ್ಲ. ನೀವೇನು ಕೊಟ್ಟಿದ್ರಿ ದೇವರಾಜ್ಯಕ್ಕೆ, ಅದು ನಿಮ್ಮೆಲ್ಲ ಅಗತ್ಯಗಳನ್ನು, ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು, ನಿಮ್ಮ ಕುಟುಂಬದ ಕೊರತೆಗಳನ್ನು ಎಲ್ಲವನ್ನ ನೀಗಿಸ್ತದೆ. Hallelujah, hallelujah. ಹಾಗಾದ್ರೆ ಫಿಲಿಪ್ಪಿ 4:19 ಇರುವಂಥದ್ದು ಸಾಲಗಾರರಿಗ? ಎಲ್ಲ ಸಾಲಗಾರರಿಗೆ ಕೇಳಬೇಕಾದ್ರೆ ಆ ವಾಕ್ಯ ಚೆನ್ನಾಗೋದು 19. ಆದರೆ 17, 18 ಅದು ನಂಗೆ ಬೇಡ ಬ್ರದರ್, ಅದು ನಂಗೆ ಬೇಡ, ಅದು 19 ಬೇಕು. 17, 18 ನಿಮ್ಮ ಕೈಗಳು ಹಿಡಿಯದೆ ಹೋದರೆ ನಿಮ್ಮ ಹೃದಯ ಹದವಾದ ಭೂಮಿಯಾಗಿರೋದಿಲ್ಲ. ಹದವಾದ ಭೂಮಿಯಲ್ಲ ಬೀಜ ಬೀಳದೆ ಹೋದರೆ ಈ ವಾಕ್ಯದ ಎಷ್ಟು ಹೇಳ್ಬೋದು? ಸಿ ಈ ವಾಕ್ಯ ಹೇಳ್ತಿದ್ರಿ, ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯ ತಕ್ಕಂತೆ ನನ್ನ ಪ್ರತಿಯೊಂದು ಕೊರತೆಗಳನ್ನು ನೀಗಿಸುವ ದೇವರಾಗಿದ್ದಾರೆ. Hallelujah, hallelujah. ಆ ವಾಕ್ಯ ನಿಮ್ಮ ಹೃದಯದಲ್ಲಿ ಬಿತ್ತನೆ ಆದಾಗ ಆ ವಾಕ್ಯ ನಿಮ್ಮ ಹೃದಯವನ್ನು ಹದವಾದ ಭೂಮಿಯಾಗಿ ಮಾರ್ಪಡಿಸ್ತದೆ. ನಿಮ್ಮ ಹೃದಯವು ಪ್ರೈಸ್ ಬಿಟ್ಟು ಗಾಡ್ ಈ ಫಲ ಬರಲಿಕ್ಕಾಗಿ thank ನಿಮ್ಮ ಹೃದಯದಲ್ಲಿರುವಂತಹ ಕಳೆಗಳನ್ನ ಕಿತ್ತು ಬಿಸಾಕ್ತದೆ. ಚಿಂತೆ, ಸಾಲದ ಬಗ್ಗೆ ಏನು ಯೋಚನೆ ಮಾಡ್ತದೆ, ಚಿಂತೆಗಳು ಕಟ್ ಮಾಡಿ ಬಿಸಾಕ್ತದೆ. ಅದಾದಮೇಲೆ ಪ್ರೈಸ್ ಬಿಟ್ಟು ಗಾಡ್ ನಿಮ್ಮ ಶಾರೀರಿಕ ವ್ಯಾಮೋಹಗಳು ಅವುಗಳು ಕಿತ್ತು ಬಿಸಾಕ್ತದೆ. ಅದಾದಮೇಲೆ ನಿಮ್ಮ ಹೃದಯದಲ್ಲಿ ಇನ್ನೊಂದು ಮುಳ್ಳು ಯಾವುದು? ಹಣದ ಮೇಲೆ ದುರಾಸೆ, ಅದನ್ನು ಕೂಡ ಲೋಕದ ಆಸೆಗಳು, ಸುಖಭೋಗಗಳು ಅವನ್ನೆಲ್ಲ ಕತ್ತರಿಸ್ತದೆ. ಆ ಕಳೆಗಳನ್ನ ಕತ್ತರಿಸಿ ಆಗ ನಿಮ್ಮ ಹೃದಯವನ್ನು ಹದವಾದ ಭೂಮಿಯಾಗಿ ಮಾರ್ಪಡಿಸ್ತದೆ. ಹದವಾದ ಭೂಮಿ ಅಂದ್ರೇನು? ನೀವು ದೇವರ ವಾಕ್ಯದ ಈ ಫಲ ಬರಬೇಕಾದ್ರೆ ದೇವರ ವಾಕ್ಯವನ್ನು ಕೈಗೊಳ್ಳಬೇಕು. ಯಾವ ವಾಕ್ಯವನ್ನು? 17, 18. ಅದು ತಿಳುವಳಿಕೆಯನ್ನು ಕೊಡ್ತದೆ. ನೀವು 17, 18 ಕೈಗೊಂಡು ನಡೆಯೋದ್ರ ಮೂಲಕ ಹದವಾದಂಥ ಭೂಮಿ ಎಂಬುದಾಗಿ ನೀವು ವ್ಯಕ್ತಪಡಿಸೋದಿಲ್ವಾ? 19ನೇ ವಾಕ್ಯ ತಿಪ್ಪುರ್ಲಾಗಿ ಹೊಡೆದ್ರು ಕೂಡ ನಿಮ್ಮ ಜೀವನದ ಫಲ ಬರಲ್ಲ. ನನಗೆ ಯಾವಾಗ ಅವತ್ತು ರಾತ್ರಿ ಟೀಚಿಂಗ್ ಬರೆಯುವಾಗ ಸತ್ಯ ಗೊತ್ತಾಯಿತು, ಆವತ್ತು ಡಿಸೈಡ್ ಮಾಡಿದ್ದು, ಇನ್ನು ಮುಂದೆ ನಾನು ದಶಮಾಂಶ ಕೊಡೋ ವ್ಯಕ್ತಿ ಅಲ್ಲ. ದೇವ್ರು ನನಗೇನು ಕೊಡ್ತಾರೋ ಎಲ್ಲವನ್ನು ಯಾರ ಜೀವನದಲ್ಲಿ ಅವ್ರು ಬಿತ್ತನೆ ಮಾಡ್ಬೋದು. ಅಗತ್ಯ ಬಂತ ದೇವ thank ಬಿತ್ತನೆ ಮಾಡಿದ್ದಾನೆ, thank god. ಈಗ ಅಗತ್ಯ ಬೇಕು, ಬಟ್ ನನಗೆ ಗೊತ್ತಿಲ್ಲ ಎಲ್ಲಿಂದ ಕೊಡ್ತೀರಿ ಅಂತೇಳಿ. ಬಟ್ ಆದರೆ ನಾನು ನಿಮ್ಮಲ್ಲಿ ಡಿಪೆಂಡ್ ಆಗಿದ್ದೇನೆ, ನಿಮ್ಮಲ್ಲಿ ಡಿಪೆಂಡ್ ಆಗಿದ್ದೇನೆ.